ಡೆತ್ ನೋಟ್ ಕೊಟ್ಟು, ಅಂದರೆ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದಾರೆ. ಅದು ನಥಿಂಗ್ ಬಟ್ ಡೆತ್ ನೋಟ್, ಅಂದರೆ ಸಾವಿದಕ್ಕೆ ಮೊದಲು ಕೊಟ್ಟಂಥ ಕೊನೆಯ ಹೇಳಿಕೆ. ಆ ಹೇಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಕೊಡಗಿನ ಸಮಸ್ಯೆಗಳ ಬಗ್ಗೆ, ಕೊಡಗಿನ ಸಮಸ್ಯೆಗಳು ಮತ್ತು ಪರಿಹಾರ ಅಂತ ಹೇಳುವಂಥ ಒಂದು ವಾಟ್ಸಪ್ ಗ್ರೂಪನ್ನು ನಾವು ಮೂರು ಜನ, ಅವ್ರ ಜೊತೆಗೆ ವಿಷ್ಣು ನಾಚಪ್ಪ, ರಾಜೇಂದ್ರ ಅಂತ ಹೇಳೋ ಮೂರು ಜನ ಅಡ್ಮಿನ್ ಆಗಿ ಅದನ್ನು ಮಾಡ್ತಾ ಇದ್ದಾರೆ. ಅವ್ರು ಏನು ಮೆಸೇಜ್ ಬರ್ತದೆ ಅದನ್ನು ಹಾಕುವಂಥದ್ದು. ಅದು ಯಾರೋ ಒಂದು ನಾಪೋಕ್ಲಲ್ಲಿ ಒಂದು ಟಾಯ್ಲೆಟ್ ಗಬ್ಬೇರ್ತಾ ಇದೆ ಅಂತ ಹೇಳಿ ಬಸ್ ಸ್ಟ್ಯಾಂಡಲ್ಲಿ, ಅದಕ್ಕೆ ಅವರ ಫೋಟೋ ಟ್ಯಾಗ್ ಮಾಡಿ ಒಂದು ಹಾಕಿದ ತಕ್ಷಣ ಏನಾಗ್ಬಿಡ್ತು, ಅದಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ಳಿಕ್ಕೆ ಆ ಗ್ರಾಮ ಪಂಚಾಯತಿಗೆ ಕರೆದು ವಾರ್ನಿಂಗ್. ಅವ್ರದೇ ಅಧ್ಯಕ್ಷರು, ಅವ್ರ ಪಕ್ಷದವರೇ ಅಲ್ಲಿ ಆಡಳಿತ ಮಾಡೋದು, ಯಾಕೆ ಮಾಡಲಿಲ್ಲ? ಅದು ಬಿಟ್ಟು ಪೊಲೀಸ್ಗೆ ಹೇಳಿ ಇವರ ಒಬ್ಬ ಚಾಲನ ಮುಖಾಂತರ FIR ಮಾಡಿಸೋದು. FIR ಮಾಡಿಸಿ ಅಷ್ಟಕ್ಕೆ ಸುಮ್ಮನೆ ಆಗಿದ್ದಾರೋ, ರಾತಾರಾತ್ರಿ ಪೊಲೀಸ್ ಕಳಿಸುವಂತ ವ್ಯವಸ್ಥೆ. ಕಾನೂನು ಏನು ಹೇಳ್ತದೆ, ಯಾವುದೇ ಪ್ರಕರಣ ಆದರೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರೋ ಅಪರಾಧ ಆದರೆ ಅವರಿಗೆ ನೋಟಿಸ್ ಕೊಡಬೇಕು. ಹಳೆಯ 41D, ಈಗ 35 BNSS, ಹೊಸ ಭಾರತೀಯ ನೀತಿ ಸಂಹಿತೆ ಸುರಕ್ಷಾ ಅಂತ ಏನು ಆಗಿದೆ, ಅದರಲ್ಲಿ ಕೊಡಬೇಕು. ಅದು ಏನೂ ಇಲ್ಲ, ಗಾಳಿಗೆ ತೂರಿದ್ದಾರೆ. ಇವರಿಗೆ ಸುಪ್ರೀಂ ಕೋರ್ಟ್ ಆದೇಶವೂ ಲೆಕ್ಕಕ್ಕಿಲ್ಲ. ಎಲ್ಲ ಕಾಂಗ್ರೆಸ್ ಸರ್ಕಾರ, ಅಲ್ಲಿಯ ಶಾಸಕರು ಏನು ಹೇಳಿದ್ದಾರೆ ಅದನ್ನು ಕಣ್ಣು ಮುಚ್ಚಿ ಈ ಪೊಲೀಸ್ನವರು ಮಾಡ್ತಾ ಇದ್ದಾರೆ. ಆಯ್ತು, ಅದು ಆದನ ಮತ್ತೆ ಕಾನೂನು ಎಲ್ಲ ಹೇಳ್ಕೊಟ್ಟ ಮೇಲೆ ನಾವು ಬೇಲ್ ತೆಗೆದುಕೊಂಡಾಯ್ತು, ಹೈಕೋರ್ಟಲ್ಲಿ FIRನ ಕ್ವಾಶ್ ಮಾಡಬೇಕು ಅಂತ ಸ್ಟೇ ತಗೊಂಡಾಯ್ತು. ಮತ್ತೆ ಯಾಕೆ ಪೊಲೀಸ್ ಕಳ್ಸೋದು ಅವ್ರ ಮನೆಗೆ? ಆಮೇಲೆ ಮತ್ತೆ 107, ಹಳೆಯ 107, ಈಗ 126 ಸೆಕ್ಷನ್ ಪ್ರಕಾರ ತಹಸೀಲ್ದಾರಲ್ಲಿ ಬಾಂಡ್ ಕೊಡೋದು, ಅದಕ್ಕೊಂದು ಪ್ರೊಸೀಜರ್ ಇದೆ. ಅವರು ಮಾಡಬೇಕು, ನೋಟಿಸ್ ಕಳಿಸ್ಬೇಕು, ಶೋಕಾಸ್ ನೋಟಿಸ್ ಕಳಿಸ್ಬೇಕು. ಅದಾದ್ಮೇಲೆ ತಾನೆ. ಅದಲ್ಲ, ಯಾವನ ಮಡಿಕೇರಿ ನಗರ ಠಾಣೆಯ ಒಬ್ಬ ಕಾನ್ಸ್ಟೇಬಲ್ ಫೋನ್ ಮಾಡಿ ಧಮಕಿ ಹಾಕ್ತಾರೆ. ಬಂದು ನಮ್ಮ ಒತ್ತಾಯ ಅವರ ಮೇಲೆ FIR ಮಾಡಬೇಕು, ಅವರನ್ನು ತಕ್ಷಣ ಬಂಧಿಸಬೇಕು. ಅವರು they are the abettors for his death, ಮಾಡಬೇಕು ಅಷ್ಟೇ.
ಕೊಡಗಿನ ಒಬ್ಬ ಅಮಾಯಕ ಯುವಕನ ಸಾವಾಗಿದೆ. ಯಾಕೆ ಅಂತ ಹೇಳಿದ್ರೆ ಈ ಸಾವಿಗೆ ಕಾರಣಗಳು ತಮಗೆ ತಿಳಿದಿರ್ಬೋದು. ಈ ಹಿಂದೆ ಕೊಡಗಿನಲ್ಲಿ ಯಾರು ಶಾಸಕರುಗಳಿದ್ದಾರೆ, ಇವರ ಕಾರ್ಯವೈಖರಿ ಸರಿ ಇಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ ನಾಪೋಕ್ಲಿನಲ್ಲಿ ಇರುವಂತ ಒಂದು ಶೌಚಾಲಯದ ಪರಿಸ್ಥಿತಿ ತುಂಬಾ ಕೆಟ್ಟದ ಆಗಿರೋದನ್ನ ಯಾರೋ ಒಬ್ರು ವಾಟ್ಸಪ್ ಅಲ್ಲಿ ಫಾರ್ವರ್ಡ್ ಮಾಡಿದ್ರು. ಇದು ವಾಸ್ತವಾಂಶ. ಯಾಕೆಂದ್ರೆ ಪರಿಸ್ಥಿತಿ ಹಾಗೆ ಇತ್ತು, ಯಾರು ಅಲ್ಲಿಗೆ ಹೋಗುವಂತ ಪರಿಸ್ಥಿತಿ ಇರಲಿಲ್ಲ. ತುಂಬಾ ಕೆಟ್ಟದಾಗಿರೋದನ್ನ ವಾಟ್ಸಪ್ ನಲ್ಲಿ ಯಾರೋ ಹಾಕಿದ್ರು. ಆ ವಾಟ್ಸಪ್ ಗ್ರೂಪ್ನ ಅಡ್ಮಿನ್ ಇವರು ಒಬ್ರು ಪಾಪ ಇವತ್ತು ಸಾವಿಯಾಗಿದ್ದಂತ ವಿನಯ್ ಅವರು, ಅವರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಈ ಸಂಬಂಧ ಇಲ್ಲದ ವ್ಯಕ್ತಿಯ ವಿರುದ್ಧ ಇಲ್ಲಿಯ ಯಾವುದೋ ಒಬ್ಬ ಕಾಂಗ್ರೆಸ್ ಏಜೆಂಟ್, ಈತನ ತೆನ್ನೀರ ಮೈನಾ ಅಂತ ಹೇಳುವಂತವ್ರು ಒಂದು FIR ಮೊಕದ್ದಮೆ ಕೊಡುವ ಮುಖಾಂತರ ಆತನ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿ FIR ಮಾಡಿದ್ದಾರೆ. ಇವನು ಸಾಕಷ್ಟು ಇದರಿಂದ ಮನನೊಂದು ಇದು ತುಂಬಾ ಜನರು, ಯಾಕೆಂದ್ರೆ ಇದಕ್ಕೆ ಸಂಬಂಧ ಆ ವ್ಯಕ್ತಿಗೂ ಈ ಕೇಸಿಗೂ ಈ ವಾಟ್ಸಪ್ ಅಲ್ಲಿ ಬಂದ ಮೆಸೇಜ್ಗೂ ಸಂಬಂಧನೇ ಇಲ್ಲ. ಆದ್ರೂ ಸಹ ನಾವು ಅವತ್ತು ಪೊಲೀಸ್ ಇಲಾಖೆಗೆ ನಮ್ಮ ಪಕ್ಷದ ವತಿಯಿಂದಲೂ ವಿಚಾರವನ್ನು ಹೇಳಿದ್ದೇವೆ. ಸ್ಥಳೀಯ ಪೊಲೀಸ್ ಇಲಾಖೆಗೂ ವಾಸ್ತವಾಂಶ ಗೊತ್ತಿದೆ, ಅವ್ರದ್ದು ಯಾವುದೇ ಇದರಲ್ಲಿ ಕೈವಾಡ ಇಲ್ಲ, ಅವ್ರದ್ದು ಏನು ಇದಿಲ್ಲ ಅಂತ. ಆದ್ರೂ ಸಹ ಪೊಲೀಸ್ ಇಲಾಖೆ ಅವ್ರ ಮೇಲೆ FIR ಮಾಡೋ ಮುಖಾಂತರ ಅವರನ್ನ ಬಂಧಿಸಲಿಕ್ಕೆ ಪ್ರಯತ್ನಗಳು, ಯಾವ ಯಾವ ಸೆಕ್ಷನ್ ಹಾಕಿ, ನಾನ್ ಬೇಲೇಬಲ್ ಸೆಕ್ಷನ್ಗಳನ್ನು ಹಾಕಿ ಬಂಧಿಸುವಂತ ಪ್ರಯತ್ನ ಮಾಡಿದ್ದಾರೆ. ಇದಕ್ಕೆಲ್ಲ ಕುಮ್ಮಕ್ಕು ಯಾರು? ಇಲ್ಲಿಯ ಇಬ್ರು ಶಾಸಕರುಗಳು. ಈ ಇಬ್ರು ಶಾಸಕರುಗಳು ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಇದಕ್ಕೆಲ್ಲ ರೀತಿ ಹೆದರಿ ಅವರಿಗೆ ಇವತ್ತು ಏನು ಮತ್ತೆ ಅವರು ಅದು ಇದರಿಂದ ಬೇಲ್ ತಗೊಂಡು ಹೊರಗೆ ಬಂದ್ರು ಸಹ, ಇಲ್ಲಿ ಹೈಕೋರ್ಟ್ ಇಂದ ಸ್ಟೇ ಇದ್ರು ಸಹ, ಮತ್ತೆ ನಿನ್ನೆ ಮೊನ್ನೆ ಆಗಿ ಪೊಲೀಸ್ ಇಲಾಖೆಯವರು ಇವ್ರಿಗೆ ಮತ್ತೆ ಫೋನ್ ಮಾಡಿ ಹೆದರ್ಸ್ತಾರೆ, ನೀವು ತಹಶೀಲ್ದಾರ್ ಹತ್ರ ಹೋಗ್ಬೇಕು, 3 not, sorry, 107 ಇದು ನಿಮ್ಮ ಮೇಲೆ ಇದಿದೆ, ಕೇಸ್ ಇದೆ, ಹೋಗಿ ನೀವು ಸೈನ್ ಮಾಡ್ಬೇಕಂತ. ಈತ ತೀವ್ರವಾಗಿ ಮನನೊಂದು ಇವತ್ತು ಅಲ್ಲಿ ಆತ್ಮಹತ್ಯೆ ಬೆಂಗಳೂರಲ್ಲಿ ಮಾಡ್ಕೊಳ್ತಿದ್ದಾರೆ, ಅಲ್ಲಿ ಕೆಲಸ ಮಾಡೋದು. ಆದ್ರೆ ಇವತ್ತು ಇದನ್ನ ನಾವು ಹೇಳ್ತಾ ಇದ್ದೇವೆ, ಇದು ನಿಜವಾಗಿಯೂ ಆತ್ಮಹತ್ಯೆ ಅಲ್ಲ, ಇದು ಕೊಲೆ. ಯಾಕೆಂದ್ರೆ ನೇರವಾಗಿ ಸ್ಪಷ್ಟವಾಗಿ ಮೆಸೇಜ್ಗಳು ಎಲ್ಲ ಕಡೆಗೆ ಬಂದಿದೆ. ಆತ ಮೆಸೇಜ್ ಅನ್ನು ಸ್ವತಃ ಆತನ ವಾಯ್ಸಿನಲ್ಲೇ ರೆಕಾರ್ಡ್ ಮಾಡಿ ಹಾಕಿದ್ದಾನೆ. ಇದಕ್ಕೆ ಇಂಥವ್ರೆ ಇಂಥವರೇ ಕಾರಣ ಅಂತೇಳಿ. ಇಲ್ಲಿಯ ಇಬ್ರು ಶಾಸಕರು ಸಹ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹೇರೋ ಮುಖಾಂತರ ಅವನಿಗೆ FIR ಮಾಡಿ ನಾನ್ ಬೇಲ್ ಸೆಕ್ಷನ್ ಹಾಕ್ತಿದ್ದಾರೆ. ಅದರಿಂದ ಇವತ್ತು ಈ ಸಾವು ಅನ್ಯಾಯ ಅಂತ ಹೇಳಿ ಕೊಡಗು ಜಿಲ್ಲಾ ಬಿಜೆಪಿ ಮತ್ತು ಇಲ್ಲಿಯ ನಾಗರಿಕರು ಈ ಒಂದು ಹೋರಾಟವನ್ನು ಮಾಡ್ತಿದ್ದಾರೆ.